Taste Daily. Taste the Daily.
Koppal ನಗರದಲ್ಲಿ ಮಿತಿ ಮೀರಿದ ಬೀದಿ ನಾಯಿಗಳ ಹಾವಳಿ. ಒಂದೆಡೆಯೇ ಕಾಣಿಸಿಕೊಂಡ 50ಕ್ಕೂ ಹೆಚ್ಚು ಬೀದಿ ನಾಯಿಗಳು. ರಾಜ್ಯದ ಉಪ ಲೋಕಾಯುಕ್ತರು ಸೂಚನೆಯನ್ನ ನೀಡಿದ್ರು ಬೇಜವಾಬ್ದಾರಿ. ಗುಂಪು ಗುಂಪಾಗಿ ಕಾಣಿಸಿಕೊಳ್ತಾ ಇರುವಂತಹ ಬೀದಿ ನಾಯಿಗಳು, ಕೊಪ್ಪಳದ ಗವಿಮಠದ ಬಳಿ ಕಾಣಿಸಿಕೊಳ್ತಿರುವಂತಹ ನಾಯಿಗಳು. ಬೀದಿ ನಾಯಿಗಳನ್ನ ಕಂಡು ಗವಿಮಠಕ್ಕೆ ಬರುವಂತ ಭಕ್ತರಿಗೆ ಆತಂಕ. ಈ ಹಿಂದೆ ಹಲವರ ಮೇಲೆ ದಾಳಿಯನ್ನ ನಡೆಸಿದ್ದ ಬೀದಿ ನಾಯಿಗಳು. ಈ ಹಿನ್ನೆಲೆ ಲೋಕಾಯುಕ್ತರಿಗೆ ದೂರನ್ನ ನೀಡಿದ್ದ ಕೊಪ್ಪಳದ ಜನತೆ ನಗರಸಭೆ ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಬೀದಿ ನಾಯಿಗಳ ತಂಡಗಳು ಸಾರ್ವಜನಿಕರ ಸ್ಥಳದಲ್ಲಿ ಮತ್ತು ಇಲ್ಲಿ ಬರುವಂತ ಪ್ರವಾಸಿಗರ ಮೇಲೆ ಮಾನ್ಯ PD ಸಾಹೇಬ್ರೆ, ನಿಮಗೆ 3 ತಿಂಗಳ ಗಡುವು ಕೊಟ್ಟಿದ್ರು. ಮಾನ್ಯ ಲೋಕಾಯುಕ್ತರು ಮೊನ್ನೆ ಸಾರಿ ಹೇಳಿದ್ದಾರೆ, ಮೊನ್ನೆ ತಾನೇ ಹೇಳಿದ್ದಾರೆ. ಇದು ಈ ನಾಯಿ ನೋಡಿ, ನಾಯಿ ಇದು ಮಠದ ಮುಂದೆ ಇಲ್ಲಿ ಬರುವಂತ ಪ್ರವಾಸಿಗರಿಗೂ ಮತ್ತು ಇಲ್ಲಿ ಬರುವಂತ ಭಕ್ತಾದಿಗಳ ಮೇಲೆ ಏನಾರ ಅನಾಹುತ ಆದ್ರೆ, ಯಾರ ಮೇಲೆ ದಾಳಿ ಮಾಡಿದ್ರೆ ಏನ್ ಗತಿ ಆಗಬಹುದು? ಸುಮಾರು 2 ದಿನಗಳಿಂದ ನಾನು ತೊಗೊಂತಾ ಇದ್ದೀನಿ, ವಿಡಿಯೋ ಹಾಕ್ತಾ ಇದ್ದೀನಿ. ಎಚ್ಚೆತ್ಕೊಳ್ತಾ ಇಲ್ಲ ನಗರಸಭೆ ಆಗಲಿ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗ್ಲಿ. ಇದು ನೋಡಿ ಮಠದ ಮುಂದೆ.